ಎಲ್ಲರಿಗೂ ನಮಸ್ಕಾರ. ನಾನು ಡಾ.ಮೇಘನ ಜಿ. GanakaRanga ಧಾರವಾಡ ಸಂಸ್ಥೆ ಆಯೋಜಿಸಿರುವ ಲೇಖನ ಸ್ಪರ್ಧೆಗಾಗಿ ಲೇಖನ ವಿಷಯ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ. ಶೀರ್ಷಿಕೆ ಜಾತಿ ಸಂಕೋಲೆ ಮುರಿದು ಕಾಯಕ ತತ್ವ ಸಾರಿದ ಬಸವಣ್ಣನವರು. ಭಾರತೀಯ ಸಮಾಜವು ಸಾಂಪ್ರದಾಯಿಕವಾದುದು. ಇಂತಹ ಸಮಾಜವು ನಿತ್ಯ ನಿರಂತರ ಚಲನಶೀಲವಾದುದು. ಬಹು ಸಂಸ್ಕೃತಿಗಳ ನಾಡಾದ ನಮ್ಮ ಭಾರತೀಯ ಸಮಾಜವು ಅನೇಕ ಜಾತಿ, ಧರ್ಮ, ಭಾಷೆ, ಸಮುದಾಯಗಳಿಗೆ ತನ್ನ ಒಡಲಲ್ಲಿ ಭಾರತ ನೆಲೆ ನೀಡಿದೆ. ಇದೆಲ್ಲವನ್ನೂ ಒಳಗೊಂಡ ಸಂಪದ್ಭರಿತ ಈ ಸಮಾಜದಲ್ಲಿ ಸಮಾನತೆ, ಸ್ವಾತಂತ್ರ್ಯಕ್ಕಾಗಿ ಹವಣಿಸುವ ಕಾಲವೂ ಒಂದಿತ್ತು. ಏಕೆಂದರೆ ಸಮಾಜದಲ್ಲಿ ಅಸಮಾನತೆ ತುಂಬಿ ತುಳುಕುತ್ತಿತ್ತು. ಉಳ್ಳವರು ಇಲ್ಲದವರ ಮೇಲೆ ತೋರುವ ದರ್ಪಗಳು ಹೆಚ್ಚಾಗಿದ್ದವು. ಜಾತಿ ಸಂಕೋಲೆಗಳಿಂದ ತುಂಬಿದ್ದ ಸಮಾಜದಲ್ಲಿ ಮೇಲು ಕೀಳೆಂಬ ಭಾವನೆಗಳು ಹುಟ್ಟಿಕೊಂಡು ಮನುಷ್ಯತ್ವವನ್ನೇ ಮರೆತವರೂ ಇದ್ದರು. ಅದರಲ್ಲೂ ಮಹಿಳೆಯರಿಗಂತೂ ಸ್ವಾತಂತ್ರ್ಯ, ಸ್ವಾಇಚ್ಛೆ ಎಂಬುದು ಮರೀಚಿಕೆಯಾಗಿತ್ತು. ಎಲ್ಲೆಡೆಯೂ ಅನ್ ಅಧಿಕಾರ, ಅಂಧಕಾರ, ಅಹಂಕಾರಗಳೇ ಮೆರೆಯುತ್ತಿದ್ದ ಈ ಸಮಾಜದಲ್ಲಿನ ಪರಿಸ್ಥಿತಿ ಕಂಡು ಬೇಸರಗೊಂಡ ಮಹನೀಯರಲ್ಲಿ ಬಸವಣ್ಣನವರು ಒಬ್ಬರೆಂದು ಹೇಳಬಹುದು. ಹನ್ನೆರಡನೆಯ ಶತಮಾನದಲ್ಲಿ ಮಹಾಮನೆ ಕಟ್ಟಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯವಾಗಿ ಪ್ರವೇಶ ಮಾಡುವ ಅವಕಾಶ ನೀಡಿ ವಿಶ್ವದಲ್ಲೇ ಮೊದಲ ಬಾರಿಗೆ ಎಲ್ಲ ವಿಚಾರಗಳಿಗೆ ಎಲ್ಲರಿಗೂ ಮತ್ತು ವಿಶೇಷವಾಗಿ ಮಹಿಳೆಯರಿಗೂ ಸಮಾನ ವೇದಿಕೆ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಧಾರ್ಮಿಕ ಕ್ರಾಂತಿ ನಡೆಸುತ್ತಾರೆ. ಧಾರ್ಮಿಕ ಕ್ರಾಂತಿಯ ಮೂಲಕ ಸಮಾಜ ತಿದ್ದುವ ಕೆಲಸವನ್ನು ಬಸವಣ್ಣ ಮಾಡುತ್ತಾರೆ. ಧರ್ಮ ಎಂದರೆ ದಯೆ ಎಂದು ಬಸವಣ್ಣನವರು ಹೇಳುವ ಮೂಲಕ ಮುಕ್ತವಾಗಿ ವಿಚಾರಗಳನ್ನು ಹಂಚಿಕೊಳ್ಳುವ ವೇದಿಕೆ ಕಲ್ಪಿಸಿ ಸಮಾಜವನ್ನು ಕಟ್ಟುವ ಕೆಲಸವನ್ನು ವಚನಗಳ ಮೂಲಕ, ಅನುಭವಗಳ ಮೂಲಕ, ಚಿಂತನೆಗಳ ಮೂಲಕ ಕೆಲಸ ಮಾಡಿದ ಮಹನೀಯ ಬಸವಣ್ಣನವರು ಸಮಾಜದ ಶಕ್ತಿ ಪ್ರೇರಕ ಎಂದೇ ಹೇಳಬಹುದು. ಸರ್ವಕಾಲಕ್ಕೂ ಅನ್ವಯಿಸುವ ವಚನಗಳು, ಅವುಗಳ ಮುಖೇನ ಸಮಾಜವನ್ನು ಓರೆ ಹಚ್ಚಿ ನೋಡುವ ಅವರ ವಿಚಾರಗಳು, ಪ್ರತಿಯೊಬ್ಬರನ್ನು ಗೌರವದಿಂದ ಕಾಣಬೇಕು, ಸಮಾನತೆಯಿಂದ ಕಾಣಬೇಕು ಎಂಬ ತತ್ವಧಾರೆಗಳನ್ನು ಸಮಾಜದಲ್ಲಿ ಬಿತ್ತಿ ಸಮ ಸಮಾಜ ನಿರ್ಮಾಣ ಮಾಡುವಲ್ಲಿ ಮತ್ತು ಆಗಿನ ಕಾಲದಲ್ಲೇ ಪ್ರಜಾಪ್ರಭುತ್ವ ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ ಧಾರ್ಮಿಕ ಕ್ರಾಂತಿಯ ಮೂಲಕ ಕೆಲಸ ಮಾಡಿದ ಬಸವಣ್ಣನವರ ಪ್ರಭುತ್ವದ ಅಂಶಗಳನ್ನು ಸಮಾಜದಲ್ಲಿ ಮತ್ತೆ ಮತ್ತೆ ಬಿತ್ತುವ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯ ಕಾಲಘಟ್ಟದಲ್ಲಿ ನಾವಿದ್ದೇವೆ.
ಬಸವಣ್ಣನವರಂತಹ ಮಹಾಮಹಿಮರು ಎಷ್ಟೆಲ್ಲ ಸುಧಾರಣೆಗಳನ್ನು ತಂದರು. ಆ ಕಾಲದಲ್ಲೇ ಸಮಾನತೆ ಸಾರುವ ಕೆಲಸಕ್ಕಾಗಿ ಬಹುದೊಡ್ಡ ಸಂಘಟನೆ ಕಟ್ಟಿದರು ಎಂದು ಹೇಳಬಹುದು. ಅದಕ್ಕೆ ಅನುಭವ ಮಂಟಪ ಎಂಬ ಹೆಸರನ್ನು ಇರಿಸಿ ಅನುಭಾವಿಗಳ ಅನುಭವವನ್ನು ಅಲ್ಲಿ ಹಂಚಿಕೊಳ್ಳಲು ವೇದಿಕೆ ಕಲ್ಪಿಸಿಕೊಟ್ಟ ತತ್ವಜ್ಞಾನಿ ಬಸವಣ್ಣ ಎನ್ನಬಹುದು. ಆ ಕಾರಣಕ್ಕಾಗಿ ನಾವು ಪ್ರತಿಯೊಬ್ಬರೂ ಬಸವಣ್ಣನವರ ವಿಚಾರಧಾರೆಗಳನ್ನು ನಮ್ಮೊಳಗಿಳಿಸಿಕೊಳ್ಳಬೇಕಿದೆ. ಸಮಾಜದಲ್ಲಿನ ಅಂಕು ಡೊಂಕುಗಳನ್ನು ತಿದ್ದುವಲ್ಲಿ ಅವರು ಮಾಡಿದ ಕೆಲಸಗಳನ್ನು ನಾವು ಸ್ಮರಿಸುತ್ತಾ ಈಗಿರುವ, ಹೆಚ್ಚಿರುವ ಮತ್ತು ಅಳಿತಪ್ಪುತ್ತಿರುವವರ ವಿಚಾರಧಾರೆಗಳನ್ನು ತಿದ್ದಲು ಇಂತಹ ಜ್ಞಾನಿಯ ವಿಚಾರಗಳನ್ನು ಸಂಚಾರಿ ವಿಚಾರಧಾರೆಗಳ ಮೂಲಕ ಎಲ್ಲೆಡೆಯೂ ತಿಳಿಸುವ ಜರೂರು ಪ್ರಜ್ಞಾವಂತ ನಾಗರಿಕರ ಹೊಣೆಗಾರಿಕೆಯಾಗಬೇಕಿದೆ. ಬಸವಣ್ಣ ಚಿಕ್ಕಂದಿನಿಂದಲೂ ವೈದಿಕ ಸಂಸ್ಕೃತಿಯ ಕರ್ಮಾಚರಣೆಗಳ ವಿರೋಧಿಯಾಗಿದ್ದರು ಎಂಬುದು ನಮ್ಮೆಲ್ಲರಿಗೂ ತಿಳಿದಿರುವ ಸಂಗತಿ. ಬಸವಣ್ಣನಿಗೆ ತನ್ನ ಎಂಟನೇ ವಯಸ್ಸಿನಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಜನಿವಾರ ಹಾಕಲು ಬಂದಾಗ ಬಸವಣ್ಣನವರು ತನಗಿಂತ ಹಿರಿಯಳಾದ ಅಕ್ಕ ನಾಗಮ್ಮನಿಗೆ ಮೊದಲು ಕೊಡಲು ಕೇಳುತ್ತಾರೆ. ಆಗ ತಂದೆ ತಾಯಿ ಅಲ್ಲಿ ನೆರೆದವರೆಲ್ಲರೂ ಇದು ಪುರುಷರಿಗೆ ಮಾತ್ರ ಕೊಡುವಂತಹದ್ದು, ಆದ್ದರಿಂದ ಅಕ್ಕನಿಗೆ ಕೊಡಲು ಬರುವುದಿಲ್ಲ ಎಂದು ಹೇಳಿದಾಗ ಬಸವಣ್ಣ ಪುರುಷ ಮಹಿಳೆ ಎಂಬ ಅಸಮಾನತೆಯನ್ನು ನಾನು ವಿರೋಧಿಸುತ್ತೇನೆ ಎನ್ನುತ್ತಾರೆ. ತನ್ನ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಗುರುಕುಲದಲ್ಲಿ ಶಿಕ್ಷಣವನ್ನು ಮುಗಿಸಿ ಸಮಾಜದಲ್ಲಿ ನುಸುಳಿದ್ದ ಅಜ್ಞಾನ, ಅಂಧಕಾರ, ಜಾತಿವಾದ, ಅತ್ಯಾಧುನಿಕತೆ ಮತ್ತು ಅಸ್ಪೃಶ್ಯತೆಯನ್ನ ಕಂಡು ಬಸವಣ್ಣನವರು ತೀವ್ರ ದುಃಖಿತರಾಗುತ್ತಾರೆ. ಅವರು ಸಮಾಜದ ಕುರಿತಾಗಿ ಕಾಳಜಿ ಹೊಂದಿದವರಾಗಿದ್ದು ಆಳವಾದ ಚಿಂತಕರೂ ಆಗಿದ್ದರು. ಅವರು ಸಾಮಾಜಿಕ ಹೊಂದಾಣಿಕೆ ಮತ್ತು ಚಿಂತನೆಯಲ್ಲಿ ಪ್ರಮುಖ ಬದಲಾವಣೆಗಳನ್ನು ತರಲು ನಿರ್ಧರಿಸಿ ಕೂಡಲ ಸಂಗಮಕ್ಕೆ ಹೊರಡುತ್ತಾರೆ. ರಾಜ ಬಿಜ್ಜಳರ ಆಸ್ಥಾನದಲ್ಲಿ ಮುಖ್ಯಮಂತ್ರಿಯಾಗಿದ್ದ ಬಸವಣ್ಣನವರು ಆಗಿನ ಕಾಲದ ಜನಪ್ರಿಯ ಮಂತ್ರಿಗಳು ಸಹ ಆಗಿದ್ದರು. ಧೈರ್ಯಶಾಲಿ, ಕರುಣಾಮಯಿ, ಉದಾತ್ತ, ಸಾಧಾರಣ, ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಮತ್ತು ತುಂಬ ಪ್ರೀತಿಯಿಂದ ಎಲ್ಲರನ್ನ ಕಾಣುತ್ತಿದ್ದರು. ಸಮಾಜ ಸುಧಾರಕನಾಗಿದ್ದ ಭಕ್ತಿ ಭಂಡಾರಿ ಬಸವಣ್ಣ ಭಕ್ತಿ ಚಳುವಳಿಯಲ್ಲಿ ಕನ್ನಡ ಕವಿಯಾಗಿದ್ದರು. ಬಸವಣ್ಣ ವಚನಗಳ ಮೂಲಕ ಸಾಮಾಜಿಕ ಅರಿವು ಮೂಡಿಸಲು ಮುಂದಾದರು. ಬಸವಣ್ಣನವರು ಲಿಂಗ ತಾರತಮ್ಯ, ಸಾಮಾಜಿಕ ತಾರತಮ್ಯ, ಮೂಢ ನಂಬಿಕೆಗಳನ್ನು ನಿರಾಕರಿಸಿದರು. ಸಮಾಜದಲ್ಲಿ ಇಷ್ಟಲಿಂಗ ಹಾರವನ್ನು ಪರಿಚಯಿಸಿದರು. ಶಿವನ ಒಂದು ಭಕ್ತಿ ಒಂದು ನಿರಂತರ ಜ್ಞಾಪನೆ ಎಂದು ಇದನ್ನು ಎಲ್ಲರೂ ಧರಿಸಿ ಪೂಜಿಸಬಹುದು ಎಂದರು. ಬಸವಣ್ಣನ ಪ್ರಕಾರ ಲಿಂಗಧಾರಣೆ ಯಾವುದೋ ಜಾತಿಗೆ ಸೀಮಿತವಾದುದಲ್ಲ. ಭಯ ಭಕ್ತಿ ಇದ್ದವರ ಪಾಲಿಗೆ ಒಡವೆ ಎಂದು ಭಾವಿಸಿ ಶಿವಭಕ್ತನಾದ ಬಸವಣ್ಣನು ಶಿವನಿಗೆ ಆಕಾರವಿಲ್ಲ, ಅವನು ನಿರಾಭರಣ, ಹಾಗಾಗಿ ಭೂಮಿಯಂತೆ ಆತನು ಎಂದು ಭಾವಿಸಿ ಭೂಮಿ ಗುಂಡಾಗಿ ಇರುವ ಕಾರಣ ಲಿಂಗವನ್ನು ಭೂಮಿ ಎಂದು ಭಾವಿಸಿ ಸಕಲ ಜೀವರಾಶಿಗಳು ಅದರಲ್ಲಿ ಅಡಗಿದೆ, ಅದನ್ನು ಪೂಜಿಸುವುದರಿಂದ ಪ್ರೀತಿಸುವುದರಿಂದ ಎಲ್ಲದರಲ್ಲಿಯೂ ಒಳಿತು ಕಾಣಬಹುದೆಂದು ತಿಳಿ ಹೇಳಿ ಲಿಂಗಧಾರಣೆ ಮಾಡುತ್ತಾನೆ. ಇಡೀ ಸಮಾಜ ತನ್ನ ಸಾಮ್ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಅನುಭವ ಮಂಟಪ ಕಟ್ಟಿ ಇಲ್ಲಿ ಎಲ್ಲ ಸಾಮಾಜಿಕ ಆರ್ಥಿಕ ಹಿನ್ನೆಲೆಯ ಪುರುಷ ಮತ್ತು ಮಹಿಳೆಯರು ಆಧ್ಯಾತ್ಮಿಕ ಮತ್ತು ಪ್ರಾಪಂಚಿಕ ನೆಲೆಗಳನ್ನು ಪ್ರಶ್ನೆಗಳನ್ನು ಮುಕ್ತವಾಗಿ ಚರ್ಚಿಸಲು ಅವಕಾಶವಿದೆ ಎಂದು ಸ್ವಾಗತಿಸುತ್ತಾರೆ. ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರಹೊನ್ನ ಕಲಶವಯ್ಯ. ಕೂಡಲ ಸಂಗಮ ದೇವ ಕೇಳ, ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ ಎಂಬ ವಚನವು ಸರ್ವಕಾಲಕ್ಕೂ ಶ್ರೇಷ್ಠವಾದದ್ದು ಮತ್ತು ಅನ್ವಯಿಸುವಂಥದ್ದು. ಏಕೆಂದರೆ ಸಮಾಜವು ಅಸಮಾನತೆಯಿಂದ ನಾನು ನಾನು ಎಂದು ಮೆರೆಯುವಾಗ ಉಳ್ಳವರು ಬೇಕಾದದ್ದು ಮಾಡಿದರೆ ಇಲ್ಲದವರು ಅವರು ಮಾಡಿದ್ದನ್ನು ನೋಡುತ್ತಾ ನೀನೇ ಪರಮದೈವವೆಂದು ಕೈಕಟ್ಟಿ ಕುಳಿತುಕೊಳ್ಳುವ, ಉಳ್ಳವರು ಹೇಳಿದ್ದನ್ನು ಮಾಡುವ ವ್ಯವಸ್ಥೆ ಇದ್ದದ್ದನ್ನು ಕಂಡು ಬಸವಣ್ಣ ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಮಾಡಲಿ ಬಡವನಯ್ಯ ಎಂದು ಕುಳಿತುಕೊಳ್ಳದೆ ನನ್ನ ಕಾಲು ಕಂಬ ದೇಹ ದೇಗುಲ ಎಂದು ತಿಳಿದು ಶಿರವೇ ಕಳಶವೆಂದು ಭಾವಿಸಿ ಕಾಯಕದಿಂದ ಜೀವಿಸಿ ಬದುಕು ಕಟ್ಟಿಕೊಳ್ಳಬೇಕು. ಮತ್ತು ಸ್ಥಾವರ ಎಂದರೆ ಜಡವಾದದ್ದು, ಅದಕ್ಕೆ ಅಳಿವುಂಟು, ಹಾಗಾಗಿ ಜಂಗಮಕ್ಕಳಿವಿಲ್ಲ ಎಂದರೆ ಚೈತನ್ಯ ದೈವ ಸ್ವರೂಪಿ ಸತ್ಯ, ಸತ್ಯವನ್ನ ಸಾರುವ ಮತ್ತು ಬೋಧಿಸುವವನಿಗೆ ಅಳಿವಿಲ್ಲ. ಒಳ್ಳೆಯ ವಿಚಾರಗಳನ್ನು ಸಂಚರಿಸಿ ಬಿತ್ತುವುದಕ್ಕೆ ಅಳಿವಿಲ್ಲ ಎಂಬುದಾಗಿ ಬಸವಣ್ಣ ದುಡಿದು ತಿನ್ನುವ ಮಾರ್ಗವನ್ನು ಮತ್ತು ಸತ್ಯಕ್ಕೆ ಸಾವಿಲ್ಲ ಎಂಬುದನ್ನು ಸಾರುತ್ತಾರೆ. ಇದಾದ ನಂತರ ಅನುಭವ ಮಂಟಪದಲ್ಲಿ ಕಾಯಕ ಸಮುದಾಯಗಳಿಗೆಲ್ಲ ಆಹ್ವಾನ ನೀಡಿ ಎಲ್ಲರನ್ನೂ ಪ್ರೀತಿಯಿಂದ ಕಾಣುತ್ತಾರೆ. ಕಾಯಕವೇ ಕೈಲಾಸ ಎಂದ ತಕ್ಷಣ ನೆನಪಿಗೆ ಬರುವವರು ಬಸವಣ್ಣನವರು. ಹನ್ನೆರಡನೆಯ ಶತಮಾನದಲ್ಲಿ ಅವರು ಆಡು ಭಾಷೆಯಲ್ಲಿ ಜನಸಾಮಾನ್ಯರಿಗೂ ಅರ್ಥವಾಗುವ ದಿಸೆಯಲ್ಲಿ ರಚಿಸಿದ ಅವರ ವಚನಗಳು ಇಂದಿನ ಆಧುನಿಕ ಯುಗದಲ್ಲಿಯೂ ಪ್ರಸ್ತುತತೆ ಸಾರುತ್ತವೆ ಎನ್ನಬಹುದು. ದೈನೇಸಿ ಬದುಕಿನಲ್ಲಿ ನಿತ್ಯ ಸಮಾಜದಲ್ಲಿನ ಆಗು ಹೋಗುಗಳನ್ನು ಅವರು ಸರಳವಾಗಿ ಬಿಂಬಿಸಿದ್ದಾರೆ. ಬಸವ ತತ್ವ ಎಂದ ತಕ್ಷಣ ನಮಗೆ ನೆನಪಾಗಬೇಕಿರುವುದು ಜಾತಿ ನಿರ್ಮೂಲನೆ. ಕಾಯಕದ ಮಹಿಮೆ ಸಾರಿದ ಮಹನೀಯ ಬಸವಣ್ಣನವರು ಹನ್ನೆರಡನೆಯ ಶತಮಾನದಲ್ಲಿ ಸಮಾಜದ ಎಲ್ಲ ವರ್ಗದ ಜನರನ್ನು ಒಟ್ಟುಗೂಡಿಸಿ ಅನುಭವ ಮಂಟಪ ಸ್ಥಾಪಿಸುವ ಮೂಲಕ ಸಮಸಮಾಜ ನಿರ್ಮಾಣಕ್ಕೆ ಮುಂದಾಗಿದ್ದ ಮಹಾಮಾನವತಾವಾದಿ ಬಸವಣ್ಣ ಎನ್ನಬಹುದು.
ಕಾಯಕವೇ ಕೈಲಾಸವೆಂದು ಸಾರಿ ಜನರನ್ನು ದುಡಿದು ಬದುಕುವ ಪಥದಲ್ಲಿ ಮುನ್ನಡೆಸಿದರು. ಜಾತಿ, ಲಿಂಗ, ಭಾಷೆ ಭೇದವಿಲ್ಲದೆ ಶರಣ ತತ್ವದಲ್ಲಿ, ಸಮಾನತೆಯಲ್ಲಿ ಮತ್ತು ಕಾಯಕ ನಿಷ್ಠೆಯಲ್ಲಿ ನಂಬಿಕೆಯುಳ್ಳವರನ್ನ ನಿಜವಾದ ಶಿವ ಶರಣ ಶರಣೆಯರೆಂದು ಕರೆದರು. ಅಸಮಾನತೆ ತಾಂಡವಾಡ ತಾಂಡವವಾಡುತ್ತಿದ್ದಾಗ ಕಾಯಕ ಸಮುದಾಯಗಳನ್ನು ಒಟ್ಟುಗೂಡಿಸಿ ಕಾಯಕದ ಮಹಿಮೆ ಸಾರಲು, ಜೊತೆಗೆ ಆಗಿನ ಕಾಲದ ಜ್ಞಾನಿಗಳಾದ ಕಾಯಕ ಅನುಭವಿಗಳಾದ ಶರಣರು ಮಾತ್ರವಲ್ಲದೆ ಶರಣೆಯರಿಗೂ ಸಮಾನ ಪ್ರವೇಶ ನೀಡಿ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಅಂಬಿಗರ ಚೌಡಯ್ಯ, ಉರಿಲಿಂಗ ಪೆದ್ದಿ, ಸೂಳೆ ಸಂಕವ್ವ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಆಯ್ದಕ್ಕಿ ಲಕ್ಕವ್ವ, ಸತ್ಯಕ್ಕ, ಮಾದಾರ ಚೆನ್ನಯ್ಯ, ಹಡಪದ ಅಣ್ಣಪ್ಪ, ಮಡಿವಾಳ ಮಾಚಯ್ಯ, ಹೀಗೆ ನೂರಾರು ಶರಣರು ಕಲ್ಯಾಣದಲ್ಲಿ ಸೇರಿ ತಮ್ಮ ಅನುಭವಗಳನ್ನು ವಚನಗಳ ಮೂಲಕ ಸಮಾಜಕ್ಕೆ ಸಾರುವಂತೆ ಬಸವಣ್ಣನವರು ಮಾಡುತ್ತಾರೆ. ಅಲ್ಲದೆ ನಾವು ಮಡಿಹಾಸದೆ ಹೋದರೆ ದೊಡ್ಡವರು ನೀವೆಲ್ಲಿ ನಡೆಯುವಿರಯ್ಯ, ನಾವು ಡೋಲು ಬಾರಿಸದೆ ಹೋದರೆ ನಿಮ್ಮ ದೇವರು ಏಳುವನೇನಯ್ಯ, ಅನ್ನದ ಮಹತ್ವ ನಮಗೆ ತಿಳಿದುವುದೇ ಹೊರತು ಹೊಟ್ಟೆ ತುಂಬಿದವರಿಗೆ ತಿಳಿಯುವುದೇನಯ್ಯ, ನಾವು ಪಾದರಕ್ಷೆಗಳನ್ನು ಹೊಲೆಯದಿದ್ದರೆ ನಡೆವಾಗ ನಿಮ್ಮ ದೇಹ ಹೊರುವವರು ಯಾರಯ್ಯ ಎಂದು ಉಳ್ಳವರು ಪ್ರಶ್ನಿಸುವ ಉಳ್ಳವರನ್ನು ಪ್ರಶ್ನಿಸುವ ಶರಣರ ವಚನಗಳು ಮತ್ತು ಅವರನ್ನು ಬಡಿದೆಬ್ಬಿಸುವ ಮತ್ತು ಆ ಕಾಯಕ ಎಷ್ಟು ಮಹತ್ವದ್ದು ಎಂದು ಸಾರುವ ಕ್ರಮದಲ್ಲಿ ತಮ್ಮ ತಮ್ಮ ಕಾಯಕದ ಹಿನ್ನೆಲೆ ಮತ್ತು ಮಹತ್ವವನ್ನು ತಮ್ಮೊಳಗಡಗಿದ್ದ ಅಗ್ನಿಜ್ವಾಲೆಗಳನ್ನು ವಚನಗಳ ಮೂಲಕ ಸಾರುವಂತೆ ಅವರ ಕಾಯಕ ಸಣ್ಣದಲ್ಲ, ಮನಸ್ಸಿನಿಂದ ಮಾಡಿದ ಪ್ರತಿ ಕಾಯಕ ದೊಡ್ಡದೆಂದು ಕಾಯಕದ ಮೇಲೆ ಪ್ರೀತಿ ಗೌರವ ಹುಟ್ಟುವಂತೆ ಮಾಡಿದ ಕೀರ್ತಿ ಬಸವಾದಿ ಪ್ರಮಥರು ಮತ್ತು ಬಸವಣ್ಣನವರಿಗೆ ಸಲ್ಲುತ್ತದೆ. ಧೈರ್ಯವಾಗಿ ಎಲ್ಲರೂ ತಮ್ಮ ಅನುಭವಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಲು ಅನುಭವ ಮಂಟಪ ವೇದಿಕೆಯಾಗಿತ್ತು. ಆ ಮುಖೇನ ಕಲ್ಯಾಣದಲ್ಲಿ ಪ್ರಜಾಪ್ರಭುತ್ವ ಕಟ್ಟುವ ಮೂಲಕ ಎಲ್ಲೆಡೆಯೂ ಪ್ರತಿಯೊಬ್ಬರನ್ನು ಗೌರವ ಪ್ರೀತಿಯಿಂದ ಕಾಣುವಂತಹ ಕರೆಯನ್ನು ವಚನಗಳ ಮೂಲಕ ಹರಿಬಿಟ್ಟವರೆಂದರೆ ಬಸವಣ್ಣನವರು. ಆ ಮೂಲಕ ಸಮಾಜವನ್ನ ಕಾಯಕ ಸಮುದಾಯಗಳನ್ನ ಒಟ್ಟುಗೂಡಿಸಿ ಕಟ್ಟುವ ಕೆಲಸ ಮಾಡಿದರು. ವಿಶ್ವದ ಮೊದಲ ಪ್ರಜಾಪ್ರಭುತ್ವ ಸಾರಿದ ಜನಕನೆಂದರೆ ಬಸವಣ್ಣನೆಂದೇ ಹೇಳಬಹುದು. ವ್ಯಕ್ತಿ ಆತ್ಮಶುದ್ಧಿ ಮಾಡಿಕೊಂಡರೆ ಅದರ ಬೆನ್ನಲ್ಲೇ ಲೋಕಶುದ್ಧಿಯಾಗುತ್ತದೆ ಎಂಬುದನ್ನು ಬಸವಣ್ಣ ಸಾರಿ ಸಾರಿ ಹೇಳುವ ಮೂಲಕ ನಮ್ಮನ್ನು ಆಳುವ ನಾಯಕನ ಮೇಲೆ ಪ್ರಜಾಪ್ರಭುತ್ವ ನಿಂತಿರುತ್ತದೆ ಎಂದು ವಚನಗಳ ಮೂಲಕ ಸಮಾಜ ತಿದ್ದುವ ಕಾಯಕ ಆ ಕಾಲಕ್ಕೆ ಮಾಡಿದ್ದರು. ಇಷ್ಟೆಲ್ಲ ಸಮಾಜಕ್ಕಾಗಿ ದುಡಿದ ಮತ್ತು ಮಿಡಿದ ಬಸವಣ್ಣನವರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಎನ್ನುವುದರಲ್ಲಿ ಯಾವ ತಪ್ಪಿಲ್ಲ ಎಂದು ನನ್ನ ಅನಿಸಿಕೆ.
ಬಸವಣ್ಣನವರು ಸಹಬಾಳ್ವೆ ಸಮಾನತೆಗಾಗಿ ಹೋರಾಡಿದ ಚಿಂತಕ. ಇನ್ನು ವಚನ ಎಂದರೆ ಪ್ರಜಾಪ್ರಭುತ್ವಕ್ಕೆ ಕೈಗನ್ನಡಿಯಾಗಿ ಹಿಡಿದ ಧರ್ಮ ಗ್ರಂಥ. ವಚನ ಸಾಹಿತ್ಯ ವಿಶ್ವ ವಿಶ್ವಶ್ರೇಷ್ಠ ಪ್ರಜಾಪ್ರಭುತ್ವದ ಬಹುತ್ವದ ಮೌಲ್ಯಗಳನ್ನು ಸಾರುವ ವಿಶ್ವ ಸಂವಿಧಾನವೆಂದು ಹೇಳಬಹುದು. ವಚನಗಳಲ್ಲಿರುವ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ಅಂಶಗಳನ್ನು ನಾವು ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ತಂದ ಸಂವಿಧಾನದ ಆಶಯದ ಚೌಕಟ್ಟಿನಲ್ಲಿ ಕಾಣಬಹುದು. ಜಾತಿ, ಲಿಂಗ, ಮೇಲು ಕೀಳು ಎಂಬ ಭಾವನೆಗಳನ್ನು ಕಿತ್ತೆಸೆದು ಎಲ್ಲರೂ ಒಂದೇ ಎಂದು ಎಂಬ ಭಾವದಿಂದ ಕಾಣುವುದನ್ನು ಕಲಿಸಿಕೊಟ್ಟಂಥವರು ಬಸವಣ್ಣನವರು ಎಂದರೆ ತಪ್ಪಾಗಲಾರದು. ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎಂಬ ವಚನವು ಮುರಿದ ಮನಸ್ಸುಗಳನ್ನು ಕಟ್ಟುವ ಕೆಲಸ ಮಾಡುತ್ತದೆ ಎಂದು ಹೇಳಬಹುದು. ಇತರರನ್ನು ಕಂಡು ಅಸಹ್ಯ ಪಡಬಾರದು, ಇತರರ ಕುರಿತು ಇಲ್ಲಸಲ್ಲದ ಮಾತು ಬೇಡ, ಅಂತರಂಗ ಶುದ್ಧವಾಗಿರಿಸು, ಅದೇ ಬಹಿರಂಗ ಶುದ್ಧಿಯಾಗುತ್ತದೆ. ಮಡಿ ಮೈಲಿಗೆ ದೇಹಕ್ಕಲ್ಲ, ಮನಸ್ಸಿಗೆ ಸಂಬಂಧಿಸಿದ್ದು, ಮನಸ್ಸನ್ನ ಶುದ್ಧವಾಗಿರಿಸು ಎಂಬ ವಚನವನ್ನು ಸರಿಯಾಗಿ ಅರ್ಥೈಸಿಕೊಂಡರೆ, ಅದರಲ್ಲೂ ನಮ್ಮನ್ನು ಆಳುವವರು ಅರ್ಥೈಸಿಕೊಂಡರೆ ಯಾರು ಅಳುವ ಸ್ಥಿತಿ ಬಾರದು. ಹಾಗಾಗಿ ಇಂದಿನ ಪ್ರಜಾಪ್ರಭುತ್ವವನ್ನು ಕಟ್ಟಲೊರಟವರು ಇಂತಹ ನೂರಾರು ವಚನಗಳಲ್ಲಿ ಅಡಗಿರುವ ಸತ್ಯಸಾರತ್ವದ ಅಂಶಗಳನ್ನು ಅರ್ಥೈಸಿಕೊಂಡರೆ ನಿಜವಾಗಿಯೂ ಪ್ರಜಾಪ್ರಭುತ್ವಕ್ಕೊಂದು ಅರ್ಥ ಸಿಗುತ್ತದೆ. ಅಂತಹ ಅರ್ಥವುಳ್ಳ ವಿಚಾರಗಳನ್ನು ವಚನಗಳ ಮೂಲಕ ವಚನ ಸಾಹಿತ್ಯದ ಜೋಳಿಗೆಯೊಳಗೆ ಬಿತ್ತಿ ಹನ್ನೆರಡನೇ ಶತಮಾನದಲ್ಲಿಯೇ ಸಮಾಜದ ಕಾಳಜಿ ಮಾಡುವ ನಿಟ್ಟಿನಲ್ಲಿ ಬಸವಣ್ಣನವರು ಮೊದಲಿಗರಾಗುತ್ತಾರೆ. ಒಟ್ಟಾರೆಯಾಗಿ ಬಸವಣ್ಣನವರು ಹನ್ನೆರಡನೆಯ ಶತಮಾನದಲ್ಲಿಯೇ ಪ್ರಜಾಪ್ರಭುತ್ವ ಕಟ್ಟುವ ಕೆಲಸ ಮಾಡಿದ್ದರು. ಪ್ರಜೆಗಳು ಎಂದರೆ ಜನರು, ಪ್ರಭು ಎಂದರೆ ನಮ್ಮನ್ನ ಆಳುವವನು. ಹಾಗಾಗಿ ಪ್ರಭುವಿನ ಆಯ್ಕೆ ಪ್ರಜೆಗಳ ಮೇಲೆಯೇ ನಿಂತಿರುತ್ತದೆ ಎಂಬುದನ್ನು ತಮ್ಮದೇ ದಾಟಿಯಲ್ಲಿ ಬಸವಣ್ಣನವರು ಮತ್ತು ಕಾಯಕ ಜೀವಿಗಳು ವಚನಗಳ ಮೂಲಕ ಸಾರಿದರು. ಹೆಣ್ಣು ಮನೆಯ ಹೊಸ್ತಿಲು ಒಳಗೆ ಇರಬೇಕು, ಮನೆಯ ಹೊಸ್ತಿಲು ದಾಟಿದರೆ ತಪ್ಪೆಂದು ಭಾವಿಸುವ ಆ ಕಾಲದಲ್ಲಿ ಹೆಣ್ಣಿನ ನೋವುಗಳನ್ನರಿತು ಆಕೆಯ ವಿಚಾರಗಳನ್ನು ಗೌರವಿಸಿ ಮುಕ್ತವಾಗಿ ಆಕೆ ಅವುಗಳನ್ನು ಹಂಚಿಕೊಳ್ಳಲು ವೇದಿಕೆ ರೂಪಿಸಿಕೊಟ್ಟದ್ದು, ಅನುಭವಗಳ ಬುತ್ತಿ ಗಂಟನ್ನು ಬಿಚ್ಚಲು ಅನುಭವ ಮಂಟಪದಂತಹ ಮಹಾಮನೆಯನ್ನು ಪರಿಚಯಿಸಿದ್ದು ಬಸವಣ್ಣ ಎಂದು ಹೇಳಬಹುದು.
ಯಾವುದೇ ಮೇಲು ಕೀಳೆಂಬ ಭೇದ ಭಾವವಿಲ್ಲದೆ ಎಲ್ಲ ಕಾಯಕ ಜೀವಿಗಳನ್ನು ಒಟ್ಟುಗೂಡಿಸಿ ಜಾತಿ ಸಂಕೋಲೆ ಮುರಿದು ಕಾಯಕ ತತ್ವ ದೊಡ್ಡದೆಂದು ವಿಶ್ವಕ್ಕೆ ಸಾರಿದ್ದು ಬಸವಣ್ಣ. ಬ್ರಾಹ್ಮಣರಂತಹ ಸಮುದಾಯದಲ್ಲಿ ಹುಟ್ಟಿ ಜನಿಸಿದ್ದು ಸಹ ಕೇವಲ ಜನಿವಾರ ಧರಿಸುವ ವಿಷಯಕ್ಕೆ ತನ್ನಕ್ಕನಿಗೆ ನೀಡದ ಜನಿವಾರ ನನಗೇಕೆ ಬೇಕು, ಗಂಡು ಹೆಣ್ಣೆಂಬ ಭೇದ ಭಾವಬೇಕೆ ಎಂಬ ಪ್ರಶ್ನೆಯನ್ನಿಟ್ಟು ಹುಟ್ಟು ಮನೆ ತೊರೆದು ಧರ್ಮದ ಮೂಲ ಹುಡುಕಿದರು ಬಸವಣ್ಣ. ಬಸವಣ್ಣ ಎಂದೊಡನೆ ಲಿಂಗಾಯತ ಧರ್ಮಕ್ಕೆ ಬಸವಣ್ಣನನ್ನು ಆತನ ನಿಲುವನ್ನು ನೋಡುವ ಮನಸ್ಥಿತಿಗಳೂ ಇವೆ. ಆದರೆ ನಿಜವಾಗಿಯೂ ಧರ್ಮ ಎಂದರೆ ದಯೆ, ದಯೆಯೇ ಧರ್ಮದ ಮೂಲವಯ್ಯ ಎಂದು ಸಾರುವ ಮೂಲಕ ಜನರನ್ನು ಜಾಗೃತಗೊಳಿಸುವ ಕಾಯಕ ಮಾಡಿದರು. ಇಂತಹ ಬಸವಣ್ಣನನ್ನು ಪ್ರಜ್ಞಾವಂತರು ಯಾವುದೋ ಧರ್ಮಕ್ಕೋ ಜಾತಿಗೋ ಸೀಮಿತ ಮಾಡಿ ನೋಡುವುದನ್ನು ಬಿಟ್ಟು ಮಾನವನ ಒಳಿತಿಗಾಗಿ ಮಿಡಿದ, ಮಾನವರ ಒಳಿತಿಗಾಗಿ ಮಿಡಿದ ಬಸವಣ್ಣನನ್ನ ಮಾನವತಾವಾದಿಯಾಗಿ ನೋಡಬೇಕಿದೆ. ಆ ನಿಟ್ಟಿನಲ್ಲಿ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಇದೆಲ್ಲವನ್ನೂ ಸ್ಮರಿಸಿ ಬಸವಣ್ಣನನ್ನು ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದೆ. ಬಹುಶಃ ಈ ಕೆಲಸ ಮತ್ತು ಬಸವಣ್ಣನನ್ನು ಸಾಂಸ್ಕೃತಿಕ ನಾಯಕ ಎಂದು ಕರೆಯುವ ಕರೆ ಈ ಹಿಂದೆಯೇ ಆಗಬೇಕಿದ್ದ ಕಾರ್ಯ. ತಡವಾಗಿಯಾದರೂ ಆಯಿತಲ್ಲ ಎಂಬುದು ನಮ್ಮ ಕರುನಾಡಿನ ಹೆಮ್ಮೆ ಎಂದು ನನಗನಿಸುತ್ತದೆ. ಇಂತಹ ಬಸವಣ್ಣನನ್ನ ಅವರ ವಿಚಾರಧಾರೆಗಳನ್ನು ನಮ್ಮೊಳಗಿಳಿಸಿಕೊಳ್ಳಬೇಕಿದೆ. ವಚನ ಚಳುವಳಿ ಮೂಲಕ ಸಮಾಜ ತಿದ್ದುವ ಕೆಲಸ ಮಾಡಿದ ಬಸವಣ್ಣನನ್ನು ಅವರ ವಿಚಾರಗಳನ್ನು ಪೂಜಿಸುವುದರ ಜೊತೆಗೆ ಗೌರವಿಸಬೇಕು ಹಾಗೂ ನಮ್ಮ ಮನೆಯ ಮಕ್ಕಳು ಮತ್ತು ಮುಂದಿನ ಪೀಳಿಗೆಗೆ ಇಂತಹ ಮಹನೀಯರ ವಿಚಾರಗಳನ್ನು ಅವರ ಮಸ್ತಕದೊಳಗಿಳಿಸುವ ತುಂಬುವ ಕೆಲಸವನ್ನು ಮಾಡಬೇಕಿದೆ. ಬಸವಣ್ಣ ನಮ್ಮವನು. ಪ್ರೀತಿಯಿಂದ ಹೇಳಿ, ನೀವು ಹೇಳಿ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು. ಜೈ ಬಸವಣ್ಣ. ಎಲ್ಲರಿಗೂ ವಂದನೆಗಳು.
ಓಂ ಶರಣ ಎಡೆಮಠದ ನಾಗಿದೇವಯ್ಯ ಶರಣು ಶರಣಾರ್ಥಿ.